ಪವಿತ್ರ ಗೌಡ, ನೀವು ಮಾಡಿರೋದು ರಾಕ್ಷಸ ಕೃತ್ಯ. ಒಬ್ರಿಗೆ ಜೀವ ಕೊಡ್ಬೇಕಾಗಿರೋದು ನೀವು. ನೀವೊಬ್ರು ಹೆಣ್ಣು ರೀ. ಒಂದು ಮನೇನ, ಒಂದು ಸಂಸಾರನ ಜೋಡಿಸ್ಬೇಕಾಗಿರೋದು, ಕಿತ್ತಾಕ್ಬೇಕು ಅಲ್ಲ, ಜೋಡಿಸ್ಬೇಕಾಗಿರೋರು. ನಾವು ಎಲ್ರಿ ಇದ್ದೀವಿ? ನಾವು ಭಾರತದಲ್ಲಿದ್ದೀವಿ. ಯಾವ ಸಂಪ್ರದಾಯನ್ರಿ, ಯಾವ ಸಂಸ್ಕಾರ ಕಲ್ತಿದ್ರಿ ನೀವು? ನೀವು ಎಲ್ಲರ ಮನೆ ಹಾಳು ಮಾಡೋ ಸಂಪ್ರದಾಯ ಕಲ್ತಿದ್ದೀರಾ? ಏನು ಗೊತ್ತಾ, ಒಂದು ಹೆಣ್ಣು ಮನೆನ ನೋಡ್ಬೇಕು, ಮನೆನ ಕಾಪಾಡಬೇಕು, ಅಕ್ಕಪಕ್ಕದವರಿಗೂ ಸಂಸ್ಕಾರದಿಂದ ಇರಬೇಕು. ಯಾರ್ದೋ ಜೀವ ತೆಗಿಯಕ್ಕೆ ನಿಮಗೆ ಯಾರ್ರೀ ರೈಟ್ಸ್ ಕೊಟ್ಟಿರೋದು? ಒಂದು ಜೀವ ತೆಗಿಯಕ್ಕೆ ನಿಮಗೆ ಯಾರು ರೈಟ್ಸ್ ಕೊಟ್ಟಿರೋದು? ಜೀವ ತೆಗೆದ ಮೇಲೂ ಇಷ್ಟೊಂದು ಶೋಕಿ, ಇಷ್ಟೊಂದು ದಿಮಾಕು, ಇಷ್ಟೊಂದು ಅಹಂಕಾರ, ನಿಮಗೆ ಪಶ್ಚಾತ್ತಾಪ ಇಲ್ವಾ? ಬೇರೆಯವ್ರ ಮನೆ ಒಡೆದಿದ್ದೀರ್ರಿ, ಬೇರೆಯವ್ರ ಮನೆನ ಹಾಳು ಮಾಡಿದ್ದೀರಾ, ಬೇರೆಯವ್ರ ಸಂಸಾರನ ಬೀದಿಗೆ ತಂದಿದ್ದೀರಾ. ಅಂತ Darshan super star, star hero, ಏನೋ ಸಿನಿಮಾ ಮಾಡ್ಕೊಂಡು ಸ್ಟಾರ್ ಪಟ್ಟಕ್ಕೆ ಬಂದಿದ್ರು, ಚಿಕ್ಕ ಲೈಟ್ ಮ್ಯಾನಿಂದ ಹೀರೋ ಪಟ್ಟಕ್ಕೆ ಬಂದಿದ್ರು. ಅವ್ರೇನ್ರಿ ನಿಮ್ಗೆ ಕಮ್ಮಿ ಮಾಡಿದ್ದಾರೆ? ಮೂರು ಕೋಟಿ ಮನೆ ಕೊಟ್ಟಿಲ್ವಾ? ನೀವು ಕೇಳ್ದಂಗೆ ಕಾರ್ ಕೊಡ್ಸಿಲ್ವಾ? ಮಿನಿ ಕೂಪರ್ ಕಾರ್ ಕೊಡ್ಸಿಲ್ವಾ ನಿಮಗೆ? ಹಾಂ, ರೇಂಜ್ ರೋವರ್ ಕಾರ್ ಕೊಡ್ಸಿಲ್ವಾ ನಿಮಗೆ? ಹತ್ತು ಕೋಟಿ ಆಸ್ತಿ ಮಾಡಿಲ್ವಾ ನಿಮಗೆ? ಇಷ್ಟು ಸಾಕಾಗದೆ ಅವ್ರ ಮನೆನ ಹಾಳು ಮಾಡ್ತೀರಾ? ನೀವು ಎಲ್ಲೆಲ್ಲಿ ತಿರುಗ್ಬೇಕು, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು, ಏನೇನು ಮಾಡಬೇಕು ಅಂದಾಗ ಕರ್ಕೊಂಡೋಗಿ ಮೋಜು ಮಸ್ತಿ ಮಾಡ್ತೀರಾ? ಹತ್ತೊಂಬತ್ತು ಮನೆ ಹಾಳು ಮಾಡಿದ್ರಲ್ಲ. ಪಾಪದ ಹುಡುಗ ಎಲ್ಲೋ ಕೆಲಸ ಮಾಡ್ಕೊಂಡಿದ್ರು, ಎಲ್ಲೋ ನೆಮ್ಮದಿಯಾಗಿ ಮನೇನ ಸಂಸಾರನ ನೋಡ್ಕೊಂಡು ಅಪ್ಪ ಅಮ್ಮ ಹೆಂಡತಿ ಜೊತೆ ಇದ್ರು. ಸುಖದ ಸಂಸಾರ, ಗರ್ಭಿಣಿ ಹೆಂಡತಿ ಅಂತವನ್ನ ಅಮಾಯಕನ ಕರ್ಕೊಂಬಂದು ಇಲ್ಲಿ ಕೊಲೆ ಮಾಡಿಸ್ಬಿಟ್ಟು ಈಗ ನಿಮ್ಮ ಶೋಕಿ, ನಿಮ್ಮ ಆ ನಗು, ನಿಮ್ಮ ಆ lipstick, pink matching lipstick, pink and red lipstick ನಾವು ಝೂಮ್ ಮಾಡಿ ತೋರಿಸಿದೀವಿ. ನೀವು ಕೇಳ್ಬೋದು ನಿಮ್ಗೆ ಹೆಂಗ್ ಗೊತ್ತು ಅಂತ, ಲಿಪ್ಸ್ಟಿಕ್ ಹೆಂಗ್ ಹಚ್ಕೊಂಡ್ರು ಅಂತ. ಝೂಮ್ ಮಾಡಿ ತೋರಿಸಿದೀವಿ ಫೋಟೋನ. ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ವಾ ಲಿಪ್ಸ್ಟಿಕ್ಕು? ಲಕ ಲಕ ಅಂತ ಹೊಳಿತಿದೆ, ಪಳಪಳ ಅಂತ ಮಿಂಚ್ತಾ ಇದೆ ನೋಡಿ ಅಲ್ಲಿ. ಬೇಕಾದ್ರೆ ಇನ್ನೊಂದ್ಸರಿ ತೋರಿಸ್ತೀವಿ. ಇದು ಕರ್ಕೊಂಡೋಗಿದ್ದು ಮಾಜರ್ಗಿ. ನೀವಿರೋದು ಪೊಲೀಸ್ ಸ್ಟೇಷನ್ ಅಲ್ಲಿ. ಒಂಬತ್ತು ದಿನದಿಂದ ಎಲ್ಲಿದ್ದೀರಾ? ನೀವಿರೋದು ಕಸ್ಟಡಿಲಿ. ಯಾವ್ದಾದ್ರು ಒರೇನ್ ಮಾಲ್ಗೆ ಹೋಗಿದ್ದೀರಾ, ಅಥವಾ ಮಂತ್ರಿ ಮಾಲ್ಗೆ ಹೋಗಿದ್ದೀರಾ, ಅಥವಾ ಮೈಸೂರು ಪ್ಯಾಲೇಸ್ಗೆ ಹೋಗಿದ್ದೀರಾ, ಅಥವಾ ಡೆಲ್ಲಿ ತಾಜ್ ಮಹಲ್ಗೆ ಹೋಗಿದ್ದೀರಾ? ಎಲ್ಲಿಗ್ರಿ ಹೋಗಿದ್ದು? ಸ್ಥಳ ಮಾಜರ್ಗೆ. ನೀವು ಹಾಕಿರೋ ಬಟ್ಟೆ, ನೀವು ಹಾಕಿರೋ ಚಪ್ಪಲಿನ ಮಾಜರ್ ಮಾಡಿದ್ ಮಾಡಕ್ಕೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ತನಿಖೆ ದಿಕ್ಕ ತಪ್ಪುತ್ತೆ ಅನ್ಸುತ್ತೆ. ಬಟ್ ಅದು ನಾವು ಮಾತಾಡಂಗಿಲ್ಲ, ಪೊಲೀಸರು ಕರೆಕ್ಟಾಗಿ ತನಿಖೆ ಮಾಡ್ತಿದ್ದಾರೆ. ಅದೇ ಮಾಡ್ತಿರೋದು ಪವಿತ್ರ ಗೌಡ ಶೋಕಿ, ಪವಿತ್ರ ಗೌಡ ದಿಮಾಕಿಂದ ಮಾಡ್ತಿರುವಂತಹ ಈ ಒಂದಷ್ಟು ಕೆಲಸಗಳು. ಏನು ಶೋಕಿ, ಏನು ದಿಮಾಕು, ಏನು ಅಹಂಕಾರ, ಪೊಲೀಸರಿಗೇನು ಕಮಾಂಡ್ ಮಾಡೋದೇನು?
ಕಸ್ಟಡಿಲಿ ಇದ್ದೀರಲ್ವಾ, ಪೊಲೀಸ್ ಸ್ಟೇಷನಲ್ಲಿ ಇದ್ದೀರಲ್ವಾ, ತನಿಖೆ ಮಾಡ್ತಿದಾರೆ ತಾನೆ. ಮಾಡಿರೋ ಗನಂದಾರಿ ಕೆಲಸಕ್ಕೆ ಬಾಯಿ ಮುಚ್ಕೊಂಡು ನಿಮ್ಗೆ ತನಿಖೆ ಮಾಡಬೇಕು. ತನಿಖೆ ಮಾಡ್ಬೇಕಾದ್ರೆ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಸಹಕಾರ ಮಾಡಬೇಕು. ಅದು ಬಿಟ್ಬಿಟ್ಟು ಈ ಥರ ಶೋಕಿ ಮಾಡೋದಲ್ಲ. ಅದ್ಯಾವ್ದ್ಯಾವ್ದೋ ಕಿತ್ತೋಗಿರೋ ಚಪ್ಪಲಿಗಳು, ಕಿತ್ತೋಗಿರೋ ಲಿಪ್ಸ್ಟಿಕ್ಗಳು ಹಚ್ಕೊಂಡು ಶೋಕಿ ಮಾಡೋದು ದಿಮಾಗ್ ತೋರ್ಸೋದಲ್ಲ. ಇನ್ನಾದ್ರೂ ನೆಟ್ಟುಗಿರಿ. ಎಸ್, ನೋಡಿದ್ರಲ್ಲ ಪವಿತ್ರ ಅವಾಂತರ ಅವತಾರ, ಪವಿತ್ರ ದಿಮಾಕು, ಪವಿತ್ರಾ ಗೌಡ ಶೋಕಿ, ಜಂಬದ ರಂಬದ ದಿಮಾಕಿನ ಶೋಕಿ ನೋಡಿದ್ರಲ್ಲ. ಇದಾಗಿ.